ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಜಿಗಣಿ ಹೋಬಳಿ ಕಲ್ಲುಬಾಳು ಗ್ರಾಮದ ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಮಹಂತಲಿಂಗಾಪುರ ಎಂ ನಾಗರಾಜ್ ಪಿಲ್ಲಪ್ಪ ಹಾಗೂ ನೂತನ ಉಪಾಧ್ಯಕ್ಷರಾಗಿ ಆರ್ ಡಿ ಮಂಜುನಾಥ್ ರವರು ಅವಿರೋಧವಾಗಿ ಆಯ್ಕೆಯಾದರು. ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ಫೆಬ್ರವರಿ ಹದಿನೆಂಟರಂದು ಚುನಾವಣೆ ನಡೆದು ಹನ್ನೆರಡು ಮಂದಿ ನಿರ್ದೇಶಕ ಸ್ಥಾನಕ್ಕೆ ಆಯ್ಕೆಯಾಗಿದ್ದರು. ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮಾರ್ಚ್ ಮೂರು ಸೋಮವಾರ ಚುನಾವಣೆ ನಿಗದಿಯಾಗಿತ್ತು. ಅಧ್ಯಕ್ಷ ಸ್ಥಾನಕ್ಕೆ ಮಹಂತಲಿಂಗಾಪುರ ಎಂ ನಾಗರಾಜ್ ಪಿಲ್ಲಪ್ಪ ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಆರ್ ಡಿ ಮಂಜುನಾಥ್ ರವರು ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾದರು. ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷ ಮಹಂತಲಿಂಗಾಪುರ ಎಂ ನಾಗರಾಜ್ ಪಿಲ್ಲಪ್ಪ ಮಾತನಾಡಿ, ಕಳ್ಳುಬಾಳು ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ರೈತ ಸ್ನೇಹಿಯಾಗಿದ್ದರು ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಅರ್ಹ ರೈತರಿಗೆ ತಲುಪಿಸುವ ನಿಟ್ಟಿನಲ್ಲಿ ಬ್ಯಾಂಕ್ ಸೇತುವೆಯಾಗಿ ಕಾರ್ಯನಿರ್ವಹಿಸಿದಲ್ಲದೆ ರೈತರಿಗೆ ದೊರೆಯಬೇಕಾದ ಸೌಲಭ್ಯಗಳು ನಿಗದಿತ ಸಮಯಕ್ಕೆ ದೊರೆಯುವಂತೆ ಮಾಡಲಾಗುವುದು.
ಇವತ್ತು ನಾವು ನಮ್ಮ ಮೇಲೆ ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ, ಅವ್ರು ವಾಪಸ್ ತಗೊಂಡಿದ್ದಾರೆ. ಅವ್ರಿಗೆ ನಾನು ಮೊದಲನೇದಾಗಿ ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸಹಕಾರ ಸಂಘಗಳು ರಾಜಕೀಯ ರಹಿತವಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲಾ ಸದಸ್ಯರು ಅವಿರೋಧ ಆಯ್ಕೆಗೆ ಸಹಕರಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲಾ ಸದಸ್ಯರ ಸಹಕಾರ ಪಡೆದು ಕಾರ್ಯನಿರ್ವಹಿಸಲಾಗುವುದೆಂದರು. ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಉಪಾಧ್ಯಕ್ಷ ಆರ್ ಡಿ ಮಂಜುನಾಥ್ ಮಾತನಾಡಿ, ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ರೈತರ ಬ್ಯಾಂಕ್ ಆಗಿದೆ.
ಬುಕ್ಕಸಾಗರ ಕೋಆಪರೇಟಿವ್ ಸೊಸೈಟಿ ಇಂದ ನಮಗೆ ಉಪಾಧ್ಯಕ್ಷರಾಗಿ.
ರೈತರಿಗೆ ಅವಶ್ಯಕವಿರುವ ರಸಗೊಬ್ಬರ, ಪರಿಕರಗಳು ಸೇರಿದಂತೆ ಅವಶ್ಯಕ ಸೌಲಭ್ಯಗಳು ಅರ್ಹ ರೈತರಿಗೆ ನೀಡುವ ಸಲುವಾಗಿ ಕಾರ್ಯಕ್ರಮ ರೂಪಿಸಲಾಗುವುದೆಂದರು. ಚುನಾವಣೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾದ ನೂತನ ಅಧ್ಯಕ್ಷ ಮಹಂತಲಿಂಗಾಪುರ ಎಂ ನಾಗರಾಜ್ ಪಿಲ್ಲಪ್ಪ ಹಾಗೂ ನೂತನ ಉಪಾಧ್ಯಕ್ಷ ಆರ್ ಡಿ ಮಂಜುನಾಥ್ ರವರನ್ನು ಮತ್ತು ಹನ್ನೆರಡು ನಿರ್ದೇಶಕರನ್ನ ಹಿರಿಯರು, ಮುಖಂಡರು, ನಾಯಕರು ಹಾಗೂ ಸ್ನೇಹಿತರು ಅಭಿನಂದಿಸಿದರು. ಹಿರಿಯ ಮುಖಂಡರಾದ ಮುನಿರಾಜು, ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕರಾದ ಸೋಮಶೇಖರ್ ರೆಡ್ಡಿ, ನಿರ್ದೇಶಕರುಗಳಾದ M Nagaraj, M Narayanappa, Anand K M, Mallesh C, M Nanjappa, Sushma M, Radhamma, B N Manjunath, Kiran Kumar, N S Mahesh ಅಭಿನಂದಿಸಿದರು.
ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ, ಕಲ್ಲುಬಾಳು, ಜಿಗಣಿ ಹೋಬಳಿ, ಆನೇಕಲ್ ತಾಲೂಕು, ಬೆಂಗಳೂರು ನಗರ ಜಿಲ್ಲೆ ಐದು ಆರು ಸೊನ್ನೆ ಒಂದು ಸೊನ್ನೆ ಐದು. ಎಲ್ಲ ಸದಸ್ಯರಿಗೂ, ಆಡ ಎಲ್ಲ ಸಂಪೂರ್ಣ ಸದಸ್ಯರಿಗೂ ಮತ್ತು ಆಡಳಿತ ಮಂಡಳಿಯ ಸದಸ್ಯರಿಗೂ ನನ್ನ ನಮಸ್ಕಾರಗಳು. ಇವತ್ತು ಪದಾಧಿಕಾರಿಗಳ ಚುನಾವಣೆ ಆಗಿದೆ. ಅದ್ರ ಫಲಿತಾಂಶನ ನಾನು ಘೋಷಣೆ ಮಾಡ್ತಾ ಇದ್ದೀನಿ. ಬುಕ್ಕಸಾಗರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಇದರ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಚುನಾಯಿತರಾದ ನಿರ್ದೇಶಕರಲ್ಲಿ ಪದಾಧಿಕಾರಿಗಳಾದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಆಯ್ಕೆಯಾದ ನಡವಳಿಗಳು.
ಈ ಸಂಘಕ್ಕೆ ದಿನಾಂಕ ಹದಿನೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಚುನಾವಣೆ ನಡೆದಿದ್ದು, ಅವಿರೋಧವಾಗಿ ಚುನಾವಣೆ ನಡೆದಿದ್ದು, ಅದರಂತೆ ಎರಡ್ ಸಾವಿರದ ಇಪ್ಪತ್ತೈದರಿಂದ ಮುಂದಿನ ಐದು ವರ್ಷಗಳ ಅವಧಿಗೆ ಆಡಳಿತ ಮಂಡಳಿಯ ನಿರ್ದೇಶಕರುಗಳು ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ. ಮುಂದುವರೆದು ನಿಯಮಾನುಸಾರ ಆಡಳಿತ ಮಂಡಳಿ ನಿರ್ದೇಶಕರ ಪದಾವಧಿ ಪ್ರಾರಂಭವಾಗುವ ದಿನಾಂಕದಿಂದ ಮುಂದಿನ ವರ್ಷಗಳ ಅವಧಿಗೆ ಪದಾಧಿಕಾರಿಗಳ ಅಂದ್ರೆ ಅಧ್ಯಕ್ಷರ ಮತ್ತು ಉಪಾಧ್ಯಕ್ಷರ ಚುನಾವಣೆಯು ದಿನಾಂಕ ಮೂರು ಮೂರು ಎರಡ್ ಸಾವಿರದ ಇಪ್ಪತ್ತೈದರಂದು ಜರುಗಿದ್ದು, ಈ ಕೆಳಗಿನ ನಿರ್ದೇಶಕರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ರಿಟರ್ನಿಂಗ್ ಆಫೀಸರ್ ಆದ ನಾನು ಈ ಮೂಲಕ ಘೋಷಿಸುತ್ತೇನೆ. ಪದಾಧಿಕಾರಿಗಳ ಹೆಸರು ಮತ್ತೆ ಅವ್ರ ಸ್ಥಾನ: ಶ್ರೀ ಎಂ ನಾಗರಾಜ್ ಪಿಳ್ಳಪ್ಪನವರು ಅಧ್ಯಕ್ಷರು. ಇವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅದೇ ರೀತಿ ಶ್ರೀ ಅದೇ ಅದೇ ರೀತಿ ಶ್ರೀ ಆರ್ ಡಿ ಮಂಜುನಾಥ್ ರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆ.
ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗೆ ನಡೆದಂಥ ಚುನಾವಣೆಯಲ್ಲಿ ನಮ್ಮ ಸಂಘದ ವತಿಯಿಂದ ಇವತ್ತೆಲ್ಲರೂ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಸುಮಾರು ಎಪ್ಪತ್ತೇಳು ಜನ ಹಾಕಿರ್ತಕ್ಕಂಥ ನಾಮಿನೇಷನನ್ನು ಎಲ್ಲರೂ ವಾಪಸ್ ತೆಗೆದು ಐವತ್ತೊಂಬತ್ತು ಜನಕ್ಕೆ ಉಳಿದಂಥ ಸಂದರ್ಭದಲ್ಲಿ ನಮ್ಮ ಪಂಚಾಯತಿ, ರಾಗಳಿ ಪಂಚಾಯತಿ ವ್ಯಾಪ್ತಿ ಎಲ್ಲ ಮುಖಂಡರು ಸೇರಿ ಹನ್ನೆರಡು ಜನ ಆಯ್ಕೆ ಮಾಡಿದ್ರು. ಅದು ನಮಗೆ ಕೊಟ್ಟಿರ್ತಕ್ಕಂಥ ಬಹು ಕೊಡುಗೆ ಅದು. ಇವತ್ತು ನಾವೇನು ಮಾಡಿದ್ವಿ, ಚುನಾವಣೆ ಬಂದಿದೆ ಅಂದರೆ ನಮ್ಮಲ್ಲಿ ಸವಾಲುಗಳಿದ್ದಾವೆ. ಮುಂದೆ ನಡಿಬೇಕಂತ ಕೆಲಸ ಕಾರ್ಯಗಳ ಬಗ್ಗೆ ನಾವೆಲ್ಲ ಸೇರಿ ನಿರ್ದೇಶಕರು ಹಿರಿಯರ ಮುಖಾಂತರ ನಾವೇನು ಮಾಡಿದ್ವಿ, ಇವತ್ತು ಅವಿರೋಧವಾಗಿ ಅಧ್ಯಕ್ಷ ಉಪಾಧ್ಯಕ್ಷನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಉದ್ದೇಶ ಏನಂತೇಳಿ, ನಮ್ಮ ಸಂಘ ಸಂಸ್ಥೆಗಳಲ್ಲಿ ಯಾವುದೇ ರಾಜಕಾರಣ ಇರಬಾರ್ದು, ಯಾವುದೇ ರೀತಿಯಾದಂಥ ಅವಿಶ್ವಾಸ ಇಲ್ಲದೆ ಸಹಕಾರ ಸಂಘ ಬೆಳಿಬೇಕಂತ ಉದ್ದೇಶದಲ್ಲಿ ನಾವು ಮಾಡಿದ್ದೀವಿ. ಇವತ್ತೇನು ನಮ್ಮ ಸಹಕಾರ ಸಂಘ ಇದೆ, ಇವತ್ತು ನಾಲ್ಕು ಬ್ರಾಂಚ್ಗಳಿದೆ. ಇವತ್ತು ಒಂದು ಕಲ್ಬಾಳದಲ್ಲಿ ಒಂದಿದೆ, ಹರಪನಹಳ್ಳಿ ಒಂದಿದೆ, ರಾಗಳಿ ಇದೆ, ಕೃಷ್ಣದೊಡ್ಡಿಲಿದೆ. ನಾಲ್ಕು ಬ್ರಾಂಚ್ಗಳಲ್ಲಿ ಇವತ್ತು ಸುಮಾರು ನಮ್ಮಲ್ಲಿ ಒಂದು ಎಂಟು ಜನರ ಹತ್ತು ಜನ ಇವರು ಮ್ಯಾನೇಜರ್ಸು, ವರ್ಕರ್ಸ್ ಎಲ್ಲ ಇದ್ದಾರೆ ಇವತ್ತು. ಆ ಒಂದು ನಿಟ್ಟಿನಲ್ಲಿ ನಾವು ಇವತ್ತು ಸಂಘ ಸಹಕಾರ ಸಂಘದಲ್ಲಿ ಇವತ್ತು ಆನೇಕಲ್ ತಾಲೂಕಿನಲ್ಲಿ ಅತಿ ಉತ್ತ ಅತ್ಯುತ್ತಮವಾದಂಥ ಸಹಕಾರ ಸಂಘ ಅಂತೇಳಿ ನಾವು ಹೆಸರು ಸಹ ಪಡೆದಿದ್ದೀವಿ. ಇವತ್ತು ಈ ಸಂಘವನ್ನು ಸ್ವಲ್ಪ ಮೇಲಕ್ಕೆ ತೊಗೊಂಡೋಗ್ಬೇಕಂತೇಳಿ ಇವತ್ತು ನಾವೆಲ್ಲರೂ ಸಹ ಪಕ್ಷ ಭೇದ ಎಲ್ಲ ಮರೆತು ನಾವೆಲ್ಲ ನಿರ್ದೇಶಕರು ಮುಖಂಡರು ಸಮೇತವಾಗಿ ಇವತ್ತು ಬಿಲ್ಡಪ್ನವ್ರನ್ನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀವಿ, ಮಂಜುನಾಥ್ರವ್ರನ್ನ ಉಪಾಧ್ಯಕ್ಷರಾಗಿ ಮಾಡಿದ್ದೀವಿ. ಎಲ್ಲ ನಮ್ಮ ನಿರ್ದೇಶಕರ ಒಗ್ಗಟ್ಟಿನಿಂದ ಇವತ್ತು ನಮ್ಮ ಸಂಸ್ಥೆ ಬೆಳೀಲಿ ಅಂತೇಳಿ ಎಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾಯಿದ್ವಿ.
ಇವತ್ತು ನಾವು ನಮ್ಮ ಮೇಲೆ ಯಾರು ಅಪ್ಲಿಕೇಶನ್ ಹಾಕಿದ್ದಾರೆ ಅವರು ವಾಪಸ್ ತಗೊಂಡಿದ್ದಾರೆ, ಅವ್ರಿಗೆ ನಾನು ಮೊದಲನೇದಾಗಿ ಧನ್ಯವಾದಗಳು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಸಮಸ್ಯೆಯಲ್ಲಿ ನಾವು ನಾಗರಾಜಣ್ಣವರು ಸುಮಾರು ವರ್ಷಗಳಿಂದ ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದೀವಿ. ಅವ್ರ ಮಾರ್ಗದರ್ಶನದಲ್ಲಿ ಏನಾದರೂ ನನಗೆ ತಿಳುವಳಿಕೆ ಕೊಟ್ಟರೆ ಅವ್ರ ಮಾರ್ಗದರ್ಶನ ನಡೀತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಎಲ್ಲ ಆಯ್ಕೆಯಾದಂಥ ನಿರ್ದೇಶಕರಿಗೂ ಮತ್ತು ನಮಗೆ ಸಹಕಾರ ಕೊಟ್ಟಂಥ ಎಲ್ರಿಗೂ ಸಹ ನಮ್ಮ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬುಕ್ಕಸಾಗರ ಕೋಆಪ್ರೇಟಿವ್ ಸೊಸೈಟಿಯಿಂದ ನಮಗೆ ಉಪಾಧ್ಯಕ್ಷರಾಗಿ, ನಿರ್ದೇಶಕರಾಗಿ ಮತ್ತು ಉಪಾಧ್ಯಕ್ಷರಾಗಿ ಎಲ್ಲ ಸದಸ್ಯರು ಅವಕ ಅವಕಾಶ ಮಾಡಿಕೊಟ್ಟದಕ್ಕೆ ತುಂಬ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ವ್ಯಾಪ್ತಿಯ ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘದ ಸಂಘ ಹಾಗೂ ರಾಗಳ್ಳಿ ಗ್ರಾಮ ಪಂಚಾಯಿತಿಯ ಎರಡೂ ಪಂಚಾಯಿತಿಯಿಂದ ಹನ್ನೆರಡು ಜನ ನಿರ್ದೇಶಕರನ್ನು ಇವತ್ತು ಎರಡೂ ಗ್ರಾಮ ಪಂಚಾಯಿತಿಯವರು ಇನಾಮನಸ್ಸಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದರೆ ಎಲ್ಲ ನಮ್ಮ ಕಲ್ಬಾಳು ಮತ್ತು ರಾಗಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲ ಮುಖಂಡರಿಗೂ ಸ ಎಲ್ಲರಿಗೂ ನಾನು ವಂದನೆಗಳು ಹೇಳುತ್ತಾ, ಹಾಗೂ ನಮ್ಮ ಕಲ್ಬಾಳು ಗ್ರಾಮ ಪಂಚಾಯಿತಿಯ ಬುಕ್ಕಸಾಗರ ವ್ಯವಸಾಯ ಸಹಕಾರ ಸಂಘದ ಹನ್ನೆರಡು ಜನ ನಿರ್ದೇಶಕರಲ್ಲಿ ಇವತ್ತು ಅವಿರೋಧಕವಾಗಿ ಪಕ್ಷಭೇದ ಮರೆತು ಎಲ್ಲ ಯಾವುದೇ ಒಂದು ಪಕ್ಷ ಇಲ್ಲ ಇನ್ನೊಂದಿಲ್ಲ, ಎಲ್ಲ ಮುಖಂಡರು ಒಗ್ಗಟ್ಟಿನಿಂದ ಒಗ್ಗಟ್ಟು ಪ್ರದರ್ಶನ ಮಾಡಿ ಇವತ್ತು ಅಧ್ಯಕ್ಷರಾಗಿ ನಾಗರಾಜ್ ಪಿಳ್ಳಪ್ಪ ಅವ್ರನ್ನ, ಉಪಾಧ್ಯಕ್ಷರಾಗಿ ಮಂಜಣ್ಣವ್ರನ್ನ ಆಯ್ಕೆ ಮಾಡಿದ್ದಾರೆ. ಎಲ್ಲ ಅವರೆಲ್ಲರಿಗೂ ಹಾಗೂ ಎಲ್ಲ ನಿರ್ದೇಶಕರಿಗೂ ಶುಭ ಕೋರುತ್ತಾ.
ಸಂಘದ ಅಧ್ಯಕ್ಷರಾಗಿ ಪಿಳ್ಳಪ್ಪಣ್ಣವರು, ಉಪಾಧ್ಯಕ್ಷರಾಗಿ ಆರ್ ಡಿ ಮಂಜಣ್ಣವ್ರಿಗೆ ಈ ಸಂದರ್ಭದಲ್ಲಿ ಶು ಶುಭ ಕೋರ್ತೇನೆ.
ಇವತ್ತು ನನ್ನನ್ನು ಹಿಂದುಳಿದ ವರ್ಗ ಬಿ ಇದರಿಂದ ಅವಿರೋಧವಾಗಿ ಸಾರ್ವಜನಿಕರು ಆಯ್ಕೆ ಮಾಡಿದ್ದಾರೆ. ನನಗೊಂದು ಅವಕಾಶ ಮಾಡಿಕೊಟ್ಟಿದ್ದಾರೆ. ಸಂಸ್ಥೆಯ ಏಳಿಗೆಗಾಗಿ ಶ್ರಮಿಸೋದಕ್ಕಾಗಿ ಅವ್ರಿಗೆಲ್ಲರೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಮತ್ತು ಸಂಸ್ಥೆಯಲ್ಲಿ ಏನೇ ಏಳು ಬೀಳುಗಳಿರ್ಬೋದು, ಅದನ್ನು ಸರಿ ಮಾಡಿಕೊಂಡು ಮುಂದೆ ಮುಂದಿನ ವರ್ಗಕ್ಕಾಗಿ, ಮುಂದಿನ ಪೀಳಿಗೆಗಾಗಿ ಸಂಸ್ಥೆ ಉಳಿಸುವಂಥ ಕೆಲಸ ಮಾಡ್ತೀನಿ. ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀನಿ. ಯಾವುದೇ ಪಕ್ಷನ ಸಂಸ್ಥೆ ಒಳಗಡೆ ತಂದು ನಾನು ಆ ಪಕ್ಷದವನು ಈ ಪಕ್ಷದವನು ಅಂತ ಇಟ್ಕೊಂಡು ಯಾವುದೇ ಕಾರಣಕ್ಕೂ ನಾನು ರಾಜಕಾರಣವನ್ನು ಸಂಸ್ಥೆ ಒಳಗಡೆ ಬೆರೆಸೋದಕ್ಕೆ ಯಾವತ್ತೂ ಪ್ರಯತ್ನ ಪಡಲ್ಲ. ಸಂಸ್ಥೆ ಅಂತ ಬಂದಾಗ ರಾಜಕಾರಣವನ್ನು ಗೇಟಿಂದ ಆಚೆ ಬಿಟ್ಟು ಬರುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಸಂಸ್ಥೆಯಲ್ಲಿ ಯಾವುದೇ ದುಂದು ವೆಚ್ಚ ಮಾಡ್ತಕ್ಕಂಥದ್ದು ಇರ್ಬೋದು, ಇನ್ನೊಂದಿರ್ಬೋದು, ಅಂಥವಕ್ಕೆಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಸೂಕ್ತ ಕ್ರಮ ತಗೊಳ್ತೀನಿ. ಹಾಗಾಗಿ ಸಂಸ್ಥೆನ ಉಳಿಸಿ ಬೆಳೆಸುವಂಥ ಕೆಲಸಕ್ಕೆ ಮುಂದಿನ ಕ್ರಮ ತಗೊಳ್ತೀನಿ.
ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ತುಂಬ ವ್ಯವಸ್ಥಿತವಾಗಿ, ಅವಿರೋಧವಾಗಿ, ಪಕ್ಷಾತೀತವಾಗಿ ಮತ್ತು ಸಹಕಾರಿ ಮನೋಭಾವದಿಂದ ಎಲ್ಲ ನಿರ್ದೇಶಕರು ಒಗ್ಗೂಡಿ ಯಾವುದೇ ಒಂದು ವಿರೋಧ ಮತ್ತು ಭಿನ್ನಾಭಿಪ್ರಾಯಗಳಿಗೆ ಎಡೆ ಮಾಡಿಕೊಡದ ರೀತಿಯಲ್ಲಿ ಅವಿರೋಧವಾಗಿ ಇವತ್ತೊಂದು ದಿವಸ ಪಿಲ್ಲಪ್ಪ ಅವರು ನಾಗರಾಜು ಅವ್ರನ್ನ ಅಧ್ಯಕ್ಷರಾಗಿ ಮತ್ತು ಮಂಜಣ್ಣನವರನ್ನು ಉಪಾಧ್ಯಕ್ಷರನ್ನಾಗಿ ಎಲ್ಲ ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನಿರ್ದೇಶಕರಿಗೆ, ಈ ಭಾಗದ ಎಲ್ಲ ಎಲ್ಲ ರಾಜಕೀಯ ಪಕ್ಷದ ಮುಖಂಡರು, ರೈತ ಬಾಂಧವರಿಗೆ ಮತ್ತು ಎಲ್ಲ ನಾಗರಿಕ ಬಂಧುಗಳಿಗೆ ಮೊಟ್ಟ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವತ್ತಿನ ದಿವಸ ಏನು ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘ ಇಡೀ ಆನೇಕಲ್ ತಾಲೂಕಿನಲ್ಲಿ ಬೆರಳೆಣಿಕೆಯಷ್ಟು ಮುಂಚೂಣಿಯಲ್ಲಿರ್ತಕ್ಕಂಥ, ಅಭಿವೃದ್ಧಿ ಹೊಂದಿರತಕ್ಕಂಥ ಸಹಕಾರ ಸಂಘಗಳಲ್ಲಿ ಬುಕ್ಕಸಾಗರ ಸಹಕಾರ ಸಂಘನೂ ಸಹ ಒಂದು. ಇಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ಒಂದು ಸಂಘ ಯಾವುದಾದ್ರು ಇದ್ದರೆ ಆನೇಕಲ್ ತಾಲೂಕು ಜಿಗಣಿ ಹೋಬಳಿನಲ್ಲಿ ಒಂದು ಆರು ವ್ಯವಸಾಯ ಸೇವಾ ಸಹಕಾರ ಸಂಘಗಳು, ಒಟ್ಟಾಗಿ ಹದಿಮೂರು ವ್ಯವಸಾಯ ಸೇವಾ ಸಹಕಾರ ಸಂಘಗಳು ಆನೇಕಲ್ ತಾಲೂಕಲ್ಲಿ ಬರುತ್ತೆ. ಅದರಲ್ಲಿ ಅತ್ಯುತ್ತಮವಾದಂಥ ಸಹಕಾರ ಸಂಘಗಳಲ್ಲಿ ಬುಕ್ಕಸಾಗರ ವ್ಯವಸಾಯ ಸೇವಾ ಸಹಕಾರ ಸಂಘ ಸಹ ಒಂದು ಅಂತ ಹೇಳ್ಬೋದು. ಇದರ ಹಿಂದೆ ಅನೇಕ ಜನ ಮುಖಂಡರು ಮತ್ತು ಜನಪ್ರತಿನಿಧಿಗಳು ಮತ್ತು ಇಲ್ಲಿ ಆಡಳಿತ ಮಾಡಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇಲ್ಲಿ ಕಾರ್ಯನಿರ್ವಹಿಸಿರ್ತಕ್ಕಂಥ ಆಡಳಿತ ಮಂಡಳಿಯ ಒಂದು ಸಿಬ್ಬಂದಿ ವರ್ಗದ ಪರಿಶ್ರಮ ಇದರ ಹಿಂದೆ ಇದೆ. ಈ ಒಂದು ಸಂದರ್ಭದಲ್ಲಿ ಅವರೆಲ್ಲರಿಗೂ ಸಹ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥವರು ಈ ಒಂದು ಸಂಘದ ಹಳೆಯ ಒಂದು ಸದಸ್ಯರಾಗಿದ್ದು ಅವರಿಗೆ ಎಲ್ಲ ರೀತಿಯ ಪರಿಚಯ ಇದೆ ಈ ಒಂದು ಸಂಘದ ಬಗ್ಗೆ. ಈ ಒಂದು ಸಂಘವನ್ನು ಇನ್ನೂ ಅತ್ಯುನ್ನತ ರೀತಿಯಲ್ಲಿ ಉತ್ತಮ ಗುಣಮಟ್ಟದತ್ತ ಕೊಂಡೊಯ್ಯೋ ನಿಟ್ಟಿನಲ್ಲಿ ಅವರಿಗೆ ಭಗವಂತ ಒಳ್ಳೆಯ ಶಕ್ತಿಯನ್ನು ಕೊಡಲಿ, ಎಲ್ಲ ಗೌರವಾನ್ವಿತ ನಿರ್ದೇಶಕರು ಸಹಕಾರವನ್ನು ಕೊಟ್ಟು ಅಭಿವೃದ್ಧಿ ಪಥದತ್ತ ಸಾಗಲಿ ಅಂತ ಹೇಳ್ತಾ ಮತ್ತು ಪಕ್ಷಾತೀತವಾಗಿ ಸಹಕಾರಿ ಧೋರಣೆಯಲ್ಲಿ ಇವತ್ತು ದಿವಸ ಮಾಡಿರ್ತಕ್ಕಂಥ ಎಲ್ಲ ಮುಖಂಡರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ.